Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಯಾರ ಹತ್ರ ಎಲ್ಲ ಬೈಕು ಮತ್ತು ಕಾರಿದೆ ಎಲ್ಲರೂ ಕೂಡ ಈ ಸರ್ಕಾರದಿಂದ ಈ ಒಂದು ರೂಲ್ಸನ್ನು ಕಡ್ಡಾಯವಾಗಿ ಫಾಲೋ ಮಾಡಬೇಕಂತ ಹೇಳಿ ಸರ್ಕಾರದಿಂದನೇ ತಿಳಿಸ್ಕೊಡ್ತಾ ಇದ್ದಾರೆ. ಇವಾಗ ಯೂಶ್ವಲ್ ಆಗಿ ಏನಾಗುತ್ತೆ ಅಂತಂದರೆ, ಕಾರ್ ಇಲ್ಲ ಅಂತಂದ್ರೂ ಕೂಡ ಮನೆಯಲ್ಲಿ ಒಂದು ಬೈಕಾರು ಇದ್ದೇ ಇರುತ್ತಲ್ವಾ. ಸೊ ಬೈಕ್ ಇರೋರು ಫಾಲೋ ಮಾಡಬೇಕು, ಕಾರ್ ಇರೋರು ಕೂಡ ಫಾಲೋ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಫೆಬ್ರವರಿ 17ನೇ ತಾರೀಕು ನಂತರ ನಿಮಗೆ 2000 ರೂಪಾಯಿನ ದಂಡನ ಹಾಕ್ತಾರೆ ಅಂತೇಳಿ ಇಲ್ಲಿ ಸರ್ಕಾರದಿಂದ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಏನು ಆ ರೂಲ್ಸನ್ನು ಫಾಲೋ ಮಾಡಬೇಕು, ಯಾಕೆ ದಂಡ ಹಾಕ್ತಾರೆ, ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಯಾರ ಹತ್ರ ಎಲ್ಲ ಕಾರು, ಬೈಕು ಮತ್ತು ಬೈಕ್ ಇದೆ ಎಲ್ಲರೂ ಕೂಡ ಕಂಪಲ್ಸರಿ ಈ ಒಂದು ರೂಲ್ಸನ್ನು ಫಾಲೋ ಮಾಡಬೇಕಂತೇಳಿ ಸರ್ಕಾರ ಮೊದಲೇ ತಿಳಿಸ್ಕೊಟ್ಟಿತ್ತು. ಅಂತಂದರೆ ನವಂಬರ್ಗೆ ಲಾಸ್ಟ್ ಡೇಟ್ನ ಕೊಟ್ಟಿದ್ದು. ಅಂದರೆ HSRP number ಪ್ಲೇಟನ್ನು ನೀವು ಹಾಕೋಬೇಕು, ಇಲ್ಲ ಅಂದರೆ ನಿಮಗೆ ದಂಡ ಹಾಕ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇಲ್ಲಿ ಒಂದು 10 ಲಕ್ಷದಷ್ಟು ಜನ ಮಾತ್ರನೇ ಈ HSRP number ಪ್ಲೇಟ್ನ ಹಾಕೊಂಡಿದ್ದಾರಂತೆ. ಇನ್ನೂ ಕೂಡ ಕೋಟ್ಯಾಂತರ ಜನ ಹಾಕೊಂಡಿಲ್ಲ ಅಂತ ಹೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ನೀವು ಇದೇ ತಿಂಗಳು 17ನೇ ತಾರೀಕು ಅಷ್ಟರಲ್ಲಿ ಹಾಕೊಳ್ಳಿಲ್ಲ ಅಂತಂದರೆ ನಿಮಗೆ 2000 ರೂಪಾಯಿನ ದಂಡ ಹಾಕ್ತಾರೆ. ನೀವು ಇವಾಗ ಎಲ್ಲಾದರೂ ಗಾಡಿ ತೊಗೊಂಡು ಹೋಗೇ ಹೋಗ್ತೀರಲ್ಲ ಹೊರಗಡೆ, ಅವಾಗ ಏನಾದರೂ ಪೊಲೀಸರು ನಿಮ್ಮ ಗಾಡಿ ಹಿಡಿದ್ರು ಅಂತಂದರೆ ನಿಮಗೆ 2000 ರೂಪಾಯಿ ದಂಡನ ಹಾಕ್ತಾರೆ. ಹಾಗಾದರೆ ಇಲ್ಲಿ HSRP number plate ಅಂತಂದರೆ ಏನು ಅಂತಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಹೇಳ್ಬಿಟ್ಟು, ಅಂತಂದರೆ ನಿಮ್ಮ ಗಾಡಿ ಸೇಫ್ ಆಗಿರಲಿ ಅಂತ ಹೇಳ್ಬಿಟ್ಟು ಇವಾಗ ಒಂದು ಕಳ್ತನ ಆದ್ರೂ ಕೂಡ ಈ ನಂಬರ್ ಪ್ಲೇಟನ್ನು ಚೇಂಜ್ ಮಾಡೋಕ್ಕಾಗಲ್ವಂತೆ. ಎಲ್ಲಿದೆ ಅಂತ ಕಂಡುಹಿಡಿಯೋದಕ್ಕೆ ತುಂಬಾ ಈಸಿ ಆಗಿರುತ್ತಂತೆ. ಸೊ ನಿಮ್ಮ ಗಾಡಿ ತುಂಬಾ ಸೇಫ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿನ ಮಾಡಿದ್ದಾರೆ. ಸೊ ಯಾರ ಹತ್ರ ಎಲ್ಲ ಕಾರು ಮತ್ತು ಬೈಕ್ ಇದೆ ಅವ್ರು ಮಾಡಿಸ್ಕೊಳ್ಳಿ, ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ನಿಮಗೆ ಗೊತ್ತಿರೋರು ಯಾರೇ ಇದ್ದರೂ ಕೂಡ ಈ ಮಾಹಿತಿನ ಆದಷ್ಟು ಶೇರ್ ಮಾಡಿ. ಇದು ತುಂಬ ಜನಕ್ಕೆ ಇನ್ನೂ ಕೂಡ ತಲುಪಿಲ್ಲ, ಕೆಲವರಿಗಷ್ಟೇ ಗೊತ್ತಾಗಿದೆ. ಈಗ ಸಿಟಿನಲ್ಲಿ ಸ್ವಲ್ಪ ಜನಕ್ಕೆ ಅಷ್ಟೇ ಗೊತ್ತಾಗಿದೆ, ಇನ್ನೂ ಹಳ್ಳಿ ಹಳ್ಳಿಗಳಲ್ಲಿ ತುಂಬ ಜನಕ್ಕೆ ಈ ಮಾಹಿತಿ ಗೊತ್ತೇ ಇಲ್ಲ. ಅವ್ರು ಏನಾಗುತ್ತೆ ಅಂತ ಅಂದರೆ 17ನೇ ತಾರೀಕು ನಂತರ ಅವ್ರಿಗೆ ಗೊತ್ತಿರಲ್ಲ, ಈಗ ಸಿಟಿಗೆ ಬರ್ತಾರೆ ಏನೋ ತೊಗೊಳೋದಕ್ಕೆ ಏನೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ಆವಾಗ ಸಡನ್ನಾಗಿ ಪೊಲೀಸರು ಹಿಡಿದು ಫೈನ್ ಹಾಕ್ತಾರೆ. 2000 ರೂಪಾಯಿನ ಕಟ್ಟಲೇಬೇಕು ನೀವು, ಕಟ್ಟಲಿಲ್ಲ ಅಂತಂದರೆ ನಿಮಗೆ ಗಾಡಿ ಬಿಡೋದಿಲ್ಲ. ಆವಾಗ ಅಂದ್ಕೋತಾರೆ ಜನ ನಮಗೆ ಈ ಮಾಹಿತಿ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಯಾರಿಗೂ ಗೊತ್ತಾಗದೇ ಇರೋ ಥರ ಆಗೋದು ಬೇಡ, ಆದಷ್ಟು ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಈ ರೀತಿ ನಾವು HSRP number plate ಹಾಕಿಸ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ನಿಮ್ಮ ಗಾಡಿ ಕಳ್ತನ ಆದರೂ ಕೂಡ ಕಂಡುಹಿಡಿಯೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಹೇಗೆ ಹಾಕಿಸ್ಕೊಳ್ಳೋದು ಅಂತ ನೀವು ಕೇಳೋದಾದರೆ, ನೀವು ಎಲ್ಲೂ ಕೂಡ ಹೋಗಿ ಇವಾಗ ರೋಡ್ ಸೈಡಲ್ಲೆಲ್ಲ ನಾವು ಹಾಕೊಡ್ತೀವಿ HSRP number plate, ಬನ್ನಿ ಹಾಕೊಡ್ತೀವಿ, 100 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ ಅಂತಂದರೆ ಯಾವುದೇ ಕಾರಣಕ್ಕೂ ಹಾಕಿಸ್ಕೋಬೇಡಿ, ಅದು ಎಲ್ಲ ಫೇಕ್ ಇರುತ್ತೆ ಅಂತೇಳಿ ಸರ್ಕಾರದಿಂದನೇ ತಿಳಿಸ್ಕೊಡ್ತಾ ಇದ್ದಾರೆ. ಇವನ್ ನೀವು ಇವಾಗ ಗಾಡಿ ತೊಗೊಂಡಿರ್ತೀರಲ್ಲ, ಆ ಶೋರೂಮ್ಗಳಲ್ಲಿ ನಾವು ಕೊಡ್ತೀವಿ HSRP number plate ಅಂದ್ರೂ ಕೂಡ ಅಲ್ಲೂ ಹಾಕಿಸ್ಕೋಬಾರ್ದಂತೆ. ಇದನ್ನು ಹಾಗಾದರೆ ಹೇಗೆ ತೊಗೋಬೇಕು ಅಂತಂದರೆ HSRP number plate ಅಂದರೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇದು ಯಾವುದೇ ರೀತಿ ಆಫ್ಲೈನಲ್ಲಿ ತೊಗೊಳಕ್ಕಾಗಲ್ಲ. ಆನ್ಲೈನಲ್ಲಿ ಅಪ್ಲೈ ಮಾಡಿ ನಿಮಗೆ ಒಂದು ದಿನ, ಇಂಥ ದಿನ, ಇಂಥ ಟೈಮಿಂಗ್ಸು, ಇಂಥ ಶೋರೂಮ್ಗೆ ಹೋಗಿ ನೀವು ಹಾಕಿಸ್ಕೋಬೇಕಂತ ಸರ್ಕಾರದಿಂದನೇ ಕೊಡ್ತಾರೆ, ಒಂದು ಸ್ಲಾಟ್ ಬುಕ್ ಮಾಡಿಕೊಡ್ತಾರೆ. ಆ ದಿನ ನೀವು ಆ ಶೋರೂಮ್ಗೆ ಹೋಗಿ ಹಾಕಿಸ್ಕೋಬೇಕಾಗುತ್ತೆ. ಇಲ್ಲಿ ಒಂದಿಷ್ಟು ದುಡ್ಡನ್ನು ಕೂಡ ಕಟ್ಟಿ ತೊಗೋಬೇಕಾಗುತ್ತೆ ನೀವು.
ತುಂಬ ಏನು ಜಾಸ್ತಿ ಅಮೌಂಟ್ ಇರಲ್ಲ. ಬೈಕ್ ಆದರೆ ಒಂದು 400ರಿಂದ 500 ರೂಪಾಯಿ ಅಷ್ಟೇ ಇರುತ್ತೆ. ಕಾರ್ ಆದರೆ ಒಂದು 600ರಿಂದ 800 ರೂಪಾಯಿ ಅಷ್ಟೇ ಅಂತ, 1000 ರೂಪಾಯಿ ಮೇಲೆ ಇರೋದಿಲ್ಲ, 1000 ರೂಪಾಯಿ ಒಳಗಡೆನೆ. ಕಾರಾದರೆ ಒಂದು 700-800, ಬೈಕ್ ಆದರೆ ಒಂದು 400-500 ಇಷ್ಟೇ ಆಗುತ್ತೆ. ಇದನ್ನು ಆನ್ಲೈನಲ್ಲಿ ಅಪ್ಲೈ ಮಾಡಿ ನೀವು ತೊಗೋಬೇಕಾಗುತ್ತೆ. ಇದು ಎಲ್ಲರೂ ಕೂಡ ತೊಗೊಳ್ಳೇಬೇಕು ಕಡ್ಡಾಯವಾಗಿ. ನಿಮಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ನೀವು ಸುಮ್ಮನೆ ಇರೋ ಹಾಗೇ ಇಲ್ಲ. ತೊಗೊಳ್ಳಿಲ್ಲ ಅಂತಂದರೆ ನಿಮಗೇನೆ 2000 ರೂಪಾಯಿನ ದಂಡ ಹಾಕ್ತಾರೆ. ಜಸ್ಟ್ ಈ ನಂಬರ್ ಪ್ಲೇಟು 400 ರೂಪಾಯಿ ಆಗುತ್ತೆ, ಆದರೆ ದಂಡ 2000 ರೂಪಾಯಿ ಇದೆ. ದಂಡ ಹಾಕಿಸ್ಕೊಂಡ್ಮೇಲಾದರೂ ನೀವು ತೊಗೊಳ್ಳೇಬೇಕಲ್ವಾ? ಸೊ ಅದಕ್ಕಿಂತ ಮುಂಚೆ, ದಂಡ ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆ ಇದು ಹಾಕಿಸ್ಕೊಂಡ್ರೆ ನಿಮಗೇನೆ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಹೋಮ್ ಡೆಲಿವರಿನೂ ಕೂಡ ಕೊಡ್ತಾರೆ. HSRP number ಪ್ಲೇಟ್ನ ಆನ್ಲೈನಲ್ಲಿ ಬುಕ್ ಮಾಡಿದರೆ ನಿಮ್ಮ ಮನೆಗೆ ಬೇಕು ಅಂತಂದರೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ. ಅಥವಾ ಬೇಡ ನಾವು ಶೋರೂಮ್ಗೆ ಹೋಗಿ ಹಾಕಿಸ್ಕೋತೀವಿ ಅಂತಂದರೆ ಅಲ್ಲೂ ಕೂಡ ಹೋಗಿ ಹಾಕಿಸ್ಕೋಬೋದು. ಅದು ಅಲ್ಲೇ ಆಪ್ಷನ್ ಕೇಳುತ್ತೆ, ನಿಮಗೆ ಮನೆಗೆ ಬೇಕಾ ಅಥವಾ ಶೋರೂಮ್ಗೆ ಹೋಗಿ ಹಾಕಿಸ್ಕೋತೀರಾ ಅಂತ ಹೇಳ್ಬಿಟ್ಟು. ಮತ್ತು ನಿಮಗೆ ನಿಯರೆಸ್ಟ್ ನೀವು ಪಿನ್ ಕೋಡ್ನ ಕೇಳುತ್ತೆ, ಅಲ್ಲಿ ಪಿನ್ ಕೋಡನ್ನ ಕರೆಕ್ಟಾಗಿ ಹಾಕಿದ್ರೆ ನಿಮಗೆ ನಿಯರ್ ಇರುವಂಥ ಶೋರೂಮ್ನೇ ಹೇಳ್ತಾರೆ ಅವರು. ನಿಮಗೆ ಯಾವ್ದು ಹತ್ರ ಇರುತ್ತೆ ಅಲ್ಲೇ ಹೋಗಿ ಇಂಥ ದಿನ ಇಂಥ ಟೈಮಿಂಗ್ಸು ಕೂಡ ಕೇಳುತ್ತೆ. ಆ ಟೈಮಿಂಗ್ಸಿಗೆ ಹೋಗಿ ನೀವು ಅಲ್ಲಿ ಹಾಕಿಸ್ಕೋಬೇಕಾಗುತ್ತೆ. ಇದು ಲಾಸ್ಟ್ ಡೇಟ್ ಬಂದು ಫೆಬ್ರವರಿ 17ನೇ ತಾರೀಕು, ಅಂದರೆ ಇದೇ ತಿಂಗಳು 17ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬ ದಿನ ಏನಿಲ್ಲ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಉಳಿದಿದೆ. ಸೊ ಇವಾಗಲೇ ಹೋಗಿ ಹಾಕಿಸ್ಕೊಳ್ಳಿ. ಇನ್ನು ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತಲೂ ಕೂಡ ನಾನು ಇವಾಗ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ಅದನ್ನು ನೋಡಿಕೊಂಡು ಅದೇ ರೀತಿ ನೀವು ಕೂಡ ನಿಮ್ಮ ಮೊಬೈಲಲ್ಲೇ ಅಪ್ಲೈ ಮಾಡ್ಕೋಬೋದು. ಅಥವಾ ನಿಮಗೆ ಗೊತ್ತಿಲ್ಲ ಅಂತಂದರೆ ಯಾರನ್ನಾದ್ರೂ ಅಕ್ಕಪಕ್ಕದಲ್ಲಿರೋರನ್ನ ಕೇಳಿ ಮಾಡ್ಕೊಳ್ಳಿ. ಇಲ್ಲಿ ವೀಡಿಯೋನ ಸ್ಕ್ರೀನ್ ರೆಕಾರ್ಡ್ನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೋಡ್ತಾ ಹೋದರೆ ಅದು ಏನೇನು ಡೀಟೇಲ್ಸ್ ಹಾಕಬೇಕಂತ ಗೊತ್ತಾಗೋದಿಲ್ಲ. ಸೊ ಒಂದ್ಸರಿ ಎರರ್ ಬಂತಂದರೆ ನೀವು 24 ಅವರ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ಲಾಗಿ ಹಾಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವಾಗ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೋಡ್ಕೊಂಬರೋಣ.
ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಅಥವಾ ಗೂಗಲ್ಗೆ ಹೋಗಿ SIAM ಅಂತ ಟೈಪ್ ಮಾಡಿ, www.siam.in ಅಂತ ಟೈಪ್ ಮಾಡಿದರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಬುಕ್ HSRP ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಓಪನ್ ಆಗುತ್ತೆ. ಇಲ್ಲಿ ಆ ಲಾಗಿನ್ ಅಂತ ಕೊಟ್ಬಿಡಿ. ಕೆಳಗಡೆ ರಿಜಿಸ್ಟ್ರೇಷನ್ ಅಂತ ತೋರಿಸ್ತಾ ಇದೆ ನೋಡಿ, HSRP registration ಅಂತ ಹೇಳ್ಬಿಟ್ಟು. ಅಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲನೂ ಕೂಡ ನೀವು ಹಾಕಬೇಕಾಗುತ್ತೆ. ಅಂದರೆ ನಿಮ್ಮ ನೇಮು, ನಿಮ್ಮ ಇಮೇಲ್ ID ಮತ್ತು ನಿಮ್ಮದು ಯಾವ ಸ್ಟೇಟ್ ಆಗಿರುತ್ತೆ, vehicle registration number, mobile number ಮತ್ತು ಡಿಸ್ಟಿಕ್ಕು ಇಷ್ಟನ್ನು ಹಾಕಿ I agree ಅಂತ ಕೊಟ್ಬಿಟ್ಟು ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ಸ್ನ ಕರೆಕ್ಟಾಗಿ ಫಿಲ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಇನ್ನೊಂದು ಪೇಜು ಓಪನ್ ಆಗುತ್ತೆ. ಅಂದರೆ ನಿಮ್ಮದು ಯಾವ ಕಂಪನಿ ಗಾಡಿ ಆಗಿರುತ್ತೆ ಅದು ಕಂಪನಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಜಾಜ್ ಆದರೆ ಬಜಾಜು, KTM ಆದರೆ KTM, hero ಅಥವಾ ಹೋಂಡಾ ಯಾವುದು ಆಗಿರುತ್ತೆ, ಕಾರ್ ಆಗಲಿ ಬೈಕ್ ಆಗಲಿ ಅದನ್ನು ಸೆಲೆಕ್ಟ್ ಮಾಡ್ಕೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಯಾವ ಕಂಪನಿ ಆಗಿರುತ್ತೆ ಅದ್ರ ಮೇಲೆ ನೀವು ಜಸ್ಟು ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಇನ್ನೊಂದು ಪೇಜು ಕೂಡ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನಮ್ಮದು ರಾಯಲ್ ಎನ್ಫೀಲ್ಡ್ ಆಗಿರೋದ್ರಿಂದ ರಾಯಲ್ ಎನ್ಫೀಲ್ಡ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಸ್ಟೇಟನ್ನು ಕೂಡ ಕೇಳುತ್ತೆ, ನಿಮ್ಮದು ಯಾವ ಸ್ಟೇಟ್ ಆಗಿದೆ, ಕರ್ನಾಟಕ ಆಗಿದೆ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈ ರೀತಿ ಒಂದು ಇನ್ಫಾರ್ಮೇಷನ್ ಬರುತ್ತೆ, ಅದನ್ನು ಕ್ಲೋಸ್ ಅಂತ ಕೊಟ್ಬಿಟ್ಟು ನೆಕ್ಸ್ಟ್ ನೀವು ಇವಾಗ ಇವಾಗ ಅಪ್ಲೈ ನಾವು HSRP ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ನೊಂದು ಪೇಜು ಕೂಡ ಇಲ್ಲಿ ಓಪನ್ ಆಗುತ್ತೆ. ವೆಯ್ಟ್ ಮಾಡೋಣ, ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ನೆಕ್ಸ್ಟ್ ಇಲ್ಲಿ ನಿಮ್ಮದು ಯಾವ ಕಂಪನಿ ವೆಹಿಕಲ್ ಆಗಿರುತ್ತೆ ಅಂತಲೂ ಕೂಡ ಕೇಳುತ್ತೆ. ಅಂದರೆ ವೆಹಿಕಲ್ ಇನ್ಫಾರ್ಮೇಷನ್ ಇಲ್ಲಿ ಹಾಕಬೇಕಾಗುತ್ತೆ, ಯಾವ ಕಂಪನಿ ವೆಹಿಕಲ್ ಅದನ್ನು ಹಾಕಿ. Next registration number, chassis number ಮತ್ತು ಇಂಜಿನ್ ನಂಬರ್ನ ಹಾಕಿ ನೀವು ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಇನ್ನೊಂದು ಅಲರ್ಟ್ ತೋರಿಸುತ್ತೆ. ಓಕೆ ಅಂತ ಕೊಟ್ಟು ನೆಕ್ಸ್ಟ್ ಬಂದು ನಿಮ್ಮ ಸಿಟಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ನೀವು ಎಲ್ಲಿದ್ದೀರಾ, ಯಾವ ಪ್ಲೇಸಲ್ಲಿದ್ದೀರಾ, ಆ ಪ್ಲೇಸಿಗೆ ಬೇಕಾ ನಿಮಗೆ HSRP number plate ಅಂದರೆ ಆ ಪ್ಲೇಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಯಾವ ಮಂತಲ್ಲಿ ಬೇಕು ಈ ಪ್ಲೇಟು ಅನ್ನೋದು ಕೂಡ ಕೇಳುತ್ತೆ. ಅಲ್ಲಿ ಮಂತನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಅವರೇ ಇಷ್ಟು ಡೇಟನ್ನು ಕೊಡ್ತಾರೆ. ಈ ಡೇಟಲ್ಲಿ ನಿಮಗೆ ಯಾವ ಡೇಟು ಬೇಕು ಅನ್ನೋದು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಅವೈಲೇಬಲ್ ಡೀಲರ್ ಫ್ರಮ್ ಫಿಟ್ಮ್ಯಾನ್ ಇನ್ ಅದನ್ನು ಕೇಳಿದ್ದಾರೆ. ನಿಮ್ಗೆ ಯಾವ ಡೀಲರ್ಸ್ ಹತ್ರ ಇದೆ, ಯಾವ್ದು ಬೇಕಾಗುತ್ತೆ ಅದನ್ನು ಕೂಡ ಇಲ್ಲೇ ಕೇಳುತ್ತೆ. ಅಲ್ಲೇ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಡೇಟು ಮತ್ತು ಪ್ಲೇಸನ್ನು ಕೂಡ ಇಲ್ಲೇ ತೋರಿಸುತ್ತೆ. ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಟೈಮಿಂಗ್ಸನ್ನು ಕೂಡ ಕೇಳುತ್ತೆ. ನಿಮ್ಗೆ ಆ ದಿನದಲ್ಲಿ ಯಾವ ಟೈಮಿಂಗ್ಸ್ ಬೇಕು ಅನ್ನೋದು ಕೂಡ ಅಲ್ಲೇ ಶೋ ಆಗುತ್ತೆ. ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನೋಡಿ ಅಲ್ಲೇ ಟೈಮಿಂಗ್ಸು ಕೂಡ ತೋರಿಸುತ್ತೆ. ಆ ದಿನಕ್ಕೆ ಆ ಟೈಮಿಂಗ್ಸ್ ಯಾವ ಟೈಮಿಂಗ್ಸ್ ಬೇಕಂತ ಅಂದ್ಬಿಟ್ಟು ನಿಮಗೆ ಯಾವುದು ಕಂಫರ್ಟೇಬಲ್ ಇರುತ್ತೆ ಆ ಟೈಮಿಂಗ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅವ್ರು ಕೊಟ್ಟಿರೋ ಟೈಮಿಂಗ್ಸಲ್ಲೇ ಮಾಡ್ಕೋಬೇಕಾಗುತ್ತೆ. ಅಷ್ಟು ಮಾಡ್ಕೊಂಡ ತಕ್ಷಣ ಮತ್ತೆ ನಿಮ್ಮ ವೆಹಿಕಲ್ ಡೀಟೇಲ್ಸ್ನ ಕೇಳುತ್ತೆ. ಟೂ ವೀಲರ್ ಆಗಿದ್ದರೆ ಟೂ ವೀಲರು, ಫೋರ್ ವೀಲರ್ ಆಗಿದ್ದರೆ ಫೋರ್ ವೀಲರ್ನ ಹಾಕಬೇಕಾಗುತ್ತೆ. ಇಲ್ಲಿ ವೆಹಿಕಲ್ ಟೈಪ್ ಬಂದ್ಬಿಟ್ಟು ಪ್ರೈವೇಟ್ ಅಂತ ಕೇಳುತ್ತೆ. ನೆಕ್ಸ್ಟ್ ವೆಹಿಕಲ್ ಮಾಡೆಲ್ ನೇಮ್ ಕೇಳುತ್ತೆ, ಅದನ್ನು ಕೂಡ ನೀವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದನ್ನು ಟೈಪ್ ಮಾಡಿದ ತಕ್ಷಣ ನಿಮ್ಮ ವೆಹಿಕಲ್ ನಂಬರ್, ರಿಜಿಸ್ಟ್ರೇಷನ್ ನಂಬರ್ ಎಲ್ಲ ಹಾಕಿರ್ತೀರಲ್ವ, ಅಲ್ಲೇ ಶೋ ಆಗಿಬಿಡುತ್ತೆ ನೀವು ಎಷ್ಟು ಅಮೌಂಟು ಕಟ್ಟಬೇಕಂತ ಹೇಳ್ಬಿಟ್ಟು. ಜಸ್ಟು ನಿಮ್ಮ ವೆಹಿಕಲ್ ಯಾವುದು ಕಂಪ್ನಿದಾಗಿರುತ್ತೆ ಅದನ್ನು ಟೈಪ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಇವಾಗ ನಮ್ಮ ಗಾಡಿಗೆ 466 ಬಂದಿದೆ. ನಿಂದರೆ ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಗಾಡಿಗೆ ಎಷ್ಟೆಷ್ಟು ಅಮೌಂಟು ಅನ್ನೋದು ಅಲ್ಲೇ ತೋರಿಸ್ಬಿಡುತ್ತೆ, ಫ್ಲೆಕ್ಚ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ಫುಲ್ಲು ನಿಮ್ಮ ಇನ್ಫಾರ್ಮೇಷನ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. First name, last name, mobile number, email ID, address ಮತ್ತು ಪಿನ್ ಕೋಡು ಮತ್ತು ಅಲ್ಲಿ ನಂಬರ್ ಕ್ಯಾಪ್ಚರ್ ಮಾಡಿ ಅಂತ ಕೇಳುತ್ತೆ. ಆ ನಂಬರನ್ನು ಕೂಡ ನೀವು ಇಲ್ಲಿ ಕ್ಯಾಪ್ಚರ್ ಮಾಡಿ ಇದನ್ನು ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿ ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ ವೆಹಿಕಲ್ ಡೀಟೇಲ್ಸ್ನು ಪೂರ ಇಲ್ಲೇ ತೋರಿಸ್ಬಿಡುತ್ತೆ. ನೀವೇನೇನು ಟೈಪ್ ಮಾಡಿರ್ತೀರಾ ಅದನ್ನು. ಇದು ಕರೆಕ್ಟ್ ಇದ್ದರೆ ನೆಕ್ಸ್ಟು ಮತ್ತೆ ವೆರಿಫೈ ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅಂತ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಏನಾದರೂ ಇಲ್ಲಿ ಏನಾದರೂ ರಾಂಗ್ ಆಗಿತ್ತಂದರೆ ಮತ್ತೆ ಬ್ಯಾಕ್ ಹೋಗಿ ಅಲ್ಲಿ ಮತ್ತೆ ನೀವು ಫಿಲ್ ಮಾಡ್ಕೋಬೋದು. ಇಷ್ಟೇ ಆಗಿದರೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು OTP ಅಂತ ಕೇಳುತ್ತೆ. OTP ಕೊಟ್ಟ ತಕ್ಷಣ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರಿಗೆ OTP ಹೋಗುತ್ತೆ. ಆ OTPನ ನೀವು ಇಲ್ಲಿ ಹಾಕಿ ವೆರಿಫೈ ಅಂತ ಕೊಟ್ಟರೆ ಇಲ್ಲಿ ಪೇಮೆಂಟು ಪೇಜು ಓಪನ್ ಆಗುತ್ತೆ. ಇಲ್ಲಿ ಪೇ now ಅಂತ ಕೊಟ್ಟರೆ ಇಲ್ಲಿ ನೀವು ಯಾವ ರೀತಿ ಪೇಮೆಂಟ್ ಮಾಡ್ತೀರಾ ಅನ್ನೋದು ಕೂಡ ಇಲ್ಲೇ ತೋರಿಸ್ಬಿಡುತ್ತೆ. ಆ ರೀತಿ ನೀವು ಪೇಮೆಂಟ್ನ ಮಾಡಬೇಕಾಗುತ್ತೆ. ನೋಡಿ, ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವೇನೇ ಪೇಮೆಂಟ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲಲ್ಲೇ.
ಇಷ್ಟು ನಿಮ್ಮ ಮೊಬೈಲಲ್ಲಿ ನೀವೇ ಹಾಕೋಬೋದು. ಇವಾಗ ಯಾವುದೇ ರೀತಿ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಹಾಕೊಡಿ ಅಂತ ಏನು ಕೇಳೋ ಆಗಿರಲ್ಲ, ತುಂಬ ಈಸಿಯಾಗಿ ನೀವೇ ಹಾಕೋಬೋದು. ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಡೇಟ್ ಬೇಕು, ಯಾವ ಟೈಮಿಂಗ್ಸ್ ಬೇಕು ಅಂತ ಅಲ್ಲೇ ಸೆಲೆಕ್ಟ್ ಮಾಡಿಕೊಂಡ್ರೆ ಅಂಥ ದಿನ ಹೋಗಿ ನಿಮ್ಗೆ ಹತ್ರದಲ್ಲಿ ಯಾವ ಶೋರೂಮ್ ಇರುತ್ತೆ ಆ ಶೋರೂಮ್ಗೆ ನೀವು ಹೋಗಿ ಅಪ್ಲೈನ ಅಲ್ಲೇ ಹಾಕಿಸ್ಕೊಂಬರ್ಬೇಕಾಗುತ್ತೆ. ನಿಮ್ಮದು ಯಾವ ಬೈಕ್ ಆಗಿರುತ್ತೆ ಆ ಬೈಕ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅವರೇ ಒಂದು ಶೋರೂಮ್ನ ಕೊಡ್ತಾರೆ, ಅಲ್ಲಿ ಹೋಗಿ ಹಾಕಿಸ್ಕೊಂಡ್ರೆ ಆಯಿತು. ಅಥವಾ ನಿಮ್ಮ ಮನೆಗೆ ಬೇಕಂತಂದರೆ ಮನೆಯಲ್ಲೂ ಕೂಡ ಹಾಕಿಸ್ಕೊಬೋದು. ಇಲ್ಲಿ ಒಂದು ಏನಾಗ್ತಿದೆ ಅಂದರೆ ಕೆಲವೊಂದೊಂದು ಟೈಮು ಮನೇನ ತಗೋತಾ ಇಲ್ಲ, ಡೈರೆಕ್ಟ್ ಅದೇ ಶೋರೂಮ್ ತಗೋತಾ ಇದೆ, ಆಟೋಮೆಟಿಕ್ಕಾಗಿ ಫೆಚ್ ಆಗ್ತಾ ಇದೆ. ಸೊ ಹಾಗಾಗಿ ಕೆಲವ್ರಿಗೆ ಹಾಗೂ ಬರ್ತಾ ಇದೆ, ಕೆಲವ್ರಿಗೆ ಹೋಮ್ ಡೆಲಿವರಿನೂ ಕೂಡ ಹೋಮು ಕೂಡ ಕೇಳ್ತಾ ಇದೆ. ಮನೆಗೆ ಬಂದು ಮಾಡಿಕೊಟ್ರೆ ಏನೂ ಪ್ರಾಬ್ಲಮ್ ಇರಲ್ಲ, ಅಲ್ಲೇ ಹೋಗು ಹಾಕ್ಸ್ಕೊಳ್ಳೋಕ್ಕೂ ಏನೂ ಪ್ರಾಬ್ಲಮ್ ಇರಲ್ಲ. ಆದರೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಹಾಕಿಸ್ಕೊಳ್ಳೇಬೇಕು. ಆದಷ್ಟು ಈ ಮಾಹಿತಿನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಯಿಂದ ನಿಮಗೇನು ಸ್ವಲ್ಪನಾದರೂ ಉಪಯುಕ್ತ ಅನಿಸಿದೆ ಅಂತಂದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ರೀತಿ ಏನೇ ಅಪ್ಡೇಟ್ ಇದ್ರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ತುಂಬಾ ಧನ್ಯವಾದಗಳು.